Welcome to Mourya online academy. ನಾನು ಚನ್ಮಲ್ಲು ಅಳಗೋಡಿ. ಸೊ ಬಹಳಷ್ಟು ವಿದ್ಯಾರ್ಥಿಗಳ ಬಾಯಲ್ಲಿ ಮತ್ತು ಬಹಳಷ್ಟು ಕಾಮನ್ ಆಗಿ ಜನರ ಬಾಯಲ್ಲಿ ಮತ್ತು K A S I A S ಬರೀತಕ್ಕಂತಹ, competitive examination ಬರೀತಕ್ಕಂತಹ ವಿದ್ಯಾರ್ಥಿಗಳ ಬಾಯಲ್ಲಿಯೂ ಕೂಡ ನಾನು ಬಹಳಷ್ಟು ಬಾರಿ ಕೇಳ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಏನು ಅಂತಂದ್ರೆ, ಸರ್ ನಮಗೆ ಮನಸ್ಸನ್ನೇ ಕೇಂದ್ರೀಕರಣ ಮಾಡೋಕ್ಕಾಗ್ತಾ ಇಲ್ಲ, ಮನಸ್ಸಿನಲ್ಲಿ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ಏಕಾಗ್ರತೆನೇ ಬರ್ತಾ ಇಲ್ಲ ಅಂತಕ್ಕಂಥ ಈ ಪ್ರಶ್ನೆಯನ್ನು ನಾನು ಬಹಳಷ್ಟು ಜನರ ಬಾಯಲ್ಲಿ ಬಹಳಷ್ಟು ಸಾರಿ ಕೇಳಿರ್ತಕ್ಕಂಥ ಒಂದು ದೊಡ್ಡ ಕ್ವಶನ್ ಇದು. ಸೊ ಫ್ರೆಂಡ್ಸ್, ನಾನು ಇವತ್ತು ಈ ಒಂದು ವಿಡಿಯೋವನ್ನು ಎದ್ರ ಮೇಲೆ ಮಾಡ್ತಾ ಇದ್ದೇನೆ ಅಂದ್ರೆ, ನಿಮ್ಮ ಮನಸ್ಸನ್ನ ಹೇಗೆ ಕೇಂದ್ರೀಕರಿಸಬೇಕು, ಸೊ ನಿಮ್ಮ ಮನಸ್ಸು ಯಾಕೆ ಹಲ್ಚಲ್ ಆಗಿರತ್ತೆ ಅಥವಾ ಯಾಕೆ ಚಂಚಲ ಆಗಿರತ್ತೆ, ಸೊ ನಿಮ್ಮ ಮನಸ್ಸನ್ನ ಕೇಂದ್ರೀಕರಿಸಬೇಕಾದ್ರೆ ಏನೇನೆಲ್ಲ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆನೇ ನಾನು ಇವತ್ತು ಸ್ಪೆಷಲ್ ಆಗಿ ಈ ವಿಡಿಯೋನ ಸಿದ್ಧಪಡಿಸ್ತಾ ಇದ್ದೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಮಿಸ್ ಮಾಡದೆ ಇದನ್ನ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿ. ಫ್ರೆಂಡ್ಸ್, ನಾನು ಹೇಳೋದು ನಿಮ್ಗೆ ಏನು ಅಂತಂದ್ರೆ, ಮನಸ್ಸು ಅಂತಕ್ಕಂಥದ್ದು ಒಂದು ಗ್ಲಾಸಿನಲ್ಲಿ, ಒಂದು ಒಳ್ಳೆಯ ಸ್ವಚ್ಛವಾಗಿರ್ತಕ್ಕಂಥ ಗ್ಲಾಸ್ನಲ್ಲಿ ನೀರು ಹಾಕಿದಾಗ ಹೇಗೆ ಆ ನೀರು ಗ್ಲಾಸ್ನಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿ ಕಾಣುತ್ತೋ, ಈ ಕಡೆಯಿಂದ ನೋಡಿದ್ರು ಆ ನೀರಿನಲ್ಲಿ ಬೇರೆ ಕಡೆ ಆ ಕಡೆಯ ಭಾಗದ ವಸ್ತುನು ಹೇಗೆ ನಮಗ್ ಕಾಣುತ್ತೆ, ಹಾಗೆ ನಮ್ಮ ಮನಸ್ಸು ಅಂತಕ್ಕಂಥದ್ದು ಒಂದು ಪಾರದರ್ಶಕವಾಗಿರ್ತಕ್ಕಂಥ ಶುದ್ಧ ನೀರಿದ್ದ ಹಾಗೆ, ಹೌದಾ? ಸೊ ಆ ನೀರಲ್ಲಿ ಒಂದು ನಾಲ್ಕೈದು ಹನಿ ಏನಾದ್ರೂ ಕೆಸರು ಇದ್ರೆ ಅಥವಾ ನಾಲ್ಕೈದು ಹನಿ ಏನಾದ್ರೂ ಬೇರೆ ಬೇರೆ ವಸ್ತು ಅದರಲ್ಲಿದ್ರೆ, ಸೊ ನಮಗೆ ಆ ಒಂದು ಗ್ಲಾಸ್ನಲ್ಲಿ ಖಂಡಿತವಾಗ್ಲೂ ಎದ್ದು ಕಾಣತ್ತೆ, ಆ ನೀರಿನಲ್ಲಿ ಕೆಸರಿದೆ ಅಥವಾ ಏನೋ ಹೊಲಸಿದೆ, ನಾನು ಅದನ್ನ ಕುಡಿಯೋದಿಲ್ಲ ಅಂತ ನಾವು ಹೇಳ್ತೀವಿ. ಸೊ ಹಾಗೆ ಸೊ ನಮ್ಮ ಮನಸ್ಸು ಕೂಡ ಏನಾದ್ರೂ ಒಂದು ಕೆಟ್ಟದಾಗಿರ್ತಕ್ಕಂತಹ, ನಮ್ಮ ಮನಸ್ಸಿಗೆ ಬೇಡವಾಗಿರ್ತಕ್ಕಂತಹ ಹೊಲಸು ಕಶ್ಮಲ ವಿಚಾರ ನಮ್ಮ ಮನಸ್ಸಿನಲ್ಲಿ ಏನಾದ್ರೂ ಇದ್ರೆ, ಸೊ ನಮ್ಮ ಮನಸ್ಸು ಏಕಾಗ್ರತೆ ಏಕಾಗ್ರತೆಯನ್ನ ಪಡ್ಕೊಳ್ಳೋದಿಲ್ಲ ಅಥವಾ ಆ ಮನಸ್ಸು ಒಂದೇ ಕಡೆ ಕೇಂದ್ರೀಕರಣ ಆಗೋದಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ, ಮನಸ್ಸಿನಲ್ಲಿ ಇರ್ತಕ್ಕಂತ ಹೊಲಸು ವಿಚಾರಗಳು ಯಾವುದು ನಮ್ಮ ಮನಸ್ಸಿಗೆ ಕೇಂದ್ರೀಕರಣ ಆಗೋದಕ್ಕೆ ಅಡ್ಡಿ ಆಗ್ತಾ ಇದೆ, ಯಾವ ಒಂದು ಹೊಲಸು ವಿಚಾರ ನಮ್ಮ ಮನಸ್ಸಿನ ಏಕಾಗ್ರತೆಗೆ ಭಂಗವನ್ನುಂಟು ಮಾಡ್ತಾ ಇದೆ, ಸೊ ಅದನ್ನ ಮೊದಲಿನ ಮನಸ್ಸಿನಲ್ಲಿ ಹೊರಗೆ ತೆಗೆದು ಹಾಕಿದ್ರೆ ಸೊ ನಮ್ಮ ಮನಸ್ಸು ಕೂಡ ಯಾವ ರೀತಿ ಆಗತ್ತೆ ಅಂದ್ರೆ, ಕುಡಿಯಲು ಯೋಗ್ಯವಾಗಿರುವ ಸ್ವಚ್ಛವಾಗಿರ್ತಕ್ಕಂತಹ ಶುದ್ಧ ನೀರಿನ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಸೊ ಆಗ ಅದು ಕುಡಿಯೋದಕ್ಕೆ ಯೋಗ್ಯವಾಗಿರುತ್ತೆ ನೀರು, ಹಾಗೆ ನಮ್ಮ ಮನಸ್ಸು ಕೂಡ ಓದೋದಕ್ಕೆ ಯೋಗ್ಯವಾಗಿರುತ್ತೆ, ಸಂತೋಷವನ್ನು ಪಡೆದುಕೊಳ್ಳೋದಕ್ಕೆ ಯೋಗ್ಯವಾಗಿರುತ್ತೆ, ನೆಮ್ಮದಿಯಿಂದ ಇರೋದಕ್ಕೂ ಅದಕ್ಕೆ ಸಾಧ್ಯವಾಗತ್ತೆ. ಸೊ ಅದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರೆ, ಪಾಸಿಟಿವ್ ಥಾಟ್ಸ್ ಮತ್ತು ನೆಗೆಟಿವ್ ಥಾಟ್ಸ್ ಗಳಂತ ಕರಿತೀವಿ. ಸೊ ಅನ್ವಾಂಟೆಡ್ ನೆಗೆಟಿವ್ ಥಾಟ್ಸ್ ಗಳೇನಿವೆ, ಸೊ ನಿಮ್ಮ ಮನಸ್ಸಿನಲ್ಲಿ ಅವು ಎಲ್ಲಿಯವರೆಗೆ ಬರ್ತಾ ಇರ್ತವೆ, ಸೊ ಅಲ್ಲಿಯವರೆಗೆ ನಿಮ್ಮ ಮನಸ್ಸು ಏಕಾಗ್ರತೆಯನ್ನ ಪಡೆದುಕೊಳ್ಳೋದಿಲ್ಲ. ಸೊ ಅದಕ್ಕೆ ನೀವೇನ್ ಮಾಡಬೇಕು ಅಂದ್ರೆ, ಮೊದಲು ನಿಮ್ಮ ಮನಸ್ಸಿಗೆ ಬರ್ತಕ್ಕಂತಹ ನೆಗೆಟಿವ್ ಥಾಟ್ಸ್ ಗಳನ್ನ ನಿಮ್ಮ ಮನಸ್ಸಿನಿಂದ ಮೊದಲು ಹೊರಗೆ ಹಾಕಬೇಕು. ಅವುಗಳನ್ನ ಬರೋದನ್ನ ತಡಿಬೇಕು. ಸೊ ಅದನ್ನ ತಡೆದಾಗ ಮಾತ್ರ, ಅಥವಾ ಅದನ್ನ ತಡಿದಿದ್ರು ಕೂಡ ಬರಲಾರದ ಹಾಗೆ ನಿಮ್ಮ ಮನಸ್ಸನ್ನ ನೀವು ನೋಡ್ಕೊಳ್ಬೇಕು. ಹೇಗೆ? ಸೊ ನಿಮ್ಮ ಮನಸ್ಸನ್ನ ಮೇಲಿಂದ ಮೇಲೆ ಶುದ್ಧೀಕರಣಗೊಳಿಸ್ತಾ ಇರ್ಬೇಕು. ಅಂತಂದ್ರೆ ಏನು, ನೀರಿನಲ್ಲಿ ಹೊಲಸಿದ್ರೆ ನಾವು ಅದನ್ನು ಕುಡಿಯೋದಿಲ್ಲ. ಸೊ ಹಾಗೆ ಆ ನೀರನ್ನು ಬಿಟ್ಟು ಬಿಡ್ತೀವಾ? ಇಲ್ಲ. ಸೊ ಕುಡಿಯಲು ಯೋಗ್ಯವಾಗುವ ರೀತಿಯಲ್ಲಿ ನೀರನ್ನ ಏನ್ ಮಾಡ್ತೀವಿ ನಾವು, ಫಿಲ್ಟರ್ ಮಾಡ್ತೀವಿ. ಸೊ ಫಿಲ್ಟರ್ ಮಾಡೋ ಪ್ರೊಸೆಸ್ ನಲ್ಲಿ ಹೊಲಸಾಗಿರ್ತಕ್ಕಂಥ ಹೊಲಸನ್ನ ಹೊರಗೆ ತೆಗೆದು ಶುದ್ಧವಾಗಿರ್ತಕ್ಕಂಥ ನೀರನ್ನ ಬೇರೆ ಮಾಡಿ, ಸೊ ಆ ಶುದ್ಧವಾದ ನೀರನ್ನ ನಾವು ಕುಡಿತೀವಿ. ಸೊ ಹೊಲಸು ನೀರನ್ನ ಹೊರಗೆ ಹಾಕ್ತಿವಿ. ಸೊ ಅದೇ ರೀತಿ ಸೊ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಹೊಲಸು ವಿಚಾರಗಳನ್ನ ಹೊರಗೆ ಹಾಕಿ ಶುದ್ಧವಾಗಿರ್ತಕ್ಕಂಥ ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಶಾಂತಿ, ನೆಮ್ಮದಿ, ಸಂತೋಷದಿಂದ ನಾವು ಅಧ್ಯಯನ ಮಾಡಿದ್ರೆ ಸೊ ನಮಗೆ ಯಶಸ್ಸು ಸಾಧ್ಯವಾಗತ್ತೆ. ಸೊ ಹಾಗಾದ್ರೆ ನಮಗೆ ಅನ್ವಾಂಟೆಡ್ ವಿಚಾರಗಳು ಯಾವುವು ಅಂತ ನೀವು ಕೇಳಬಹುದು. ಸೊ ನಿಮಗೆ ಅನ್ನೆಸೆಸರಿ ಡಿಸ್ಟರ್ಬ್ ಮಾಡ್ತಕ್ಕಂಥವು ಅಂತಂದ್ರೆ ಅದು ಅವಶ್ಯಕತೆನೇ ಇರುವುದಿಲ್ಲ. ಸೊ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತಾ ಇರೋದು ಏನು ಅಂತಂದ್ರೆ, ನೀವು ಯಾವ್ದೋ ಫ್ಯಾಮಿಲಿ ಮ್ಯಾಟರ್ನ ತಲೆಗೆ ತಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಫ್ಯಾಮಿಲಿ ಮ್ಯಾಟರ್ ಅದು ಅವಶ್ಯ. ಸೊ ಅದರ ವಿಷಯ ಸಂದರ್ಭದಲ್ಲಿ ಮಾತ್ರ ಅದನ್ನ ವಿಚಾರ ಮಾಡ್ಬೇಕು, ಹೌದಾ? ಸೊ ನಿಮಗೆ ಏನಾದ್ರೂ ಬೇರೆ ರೀತಿಯ ಆತ್ಮೀಯತೆಯ ಸಂಬಂಧಗಳಿವೆ, ಸೊ ಆ ಸಂಬಂಧಗಳು ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದೆ ಅಂದ್ರೆ ಆ ಸಂಬಂಧಗಳನ್ನೇ ಬಿಟ್ಬಿಡಿ ಅಂತ ನಾನು ಹೇಳೋದಿಲ್ಲ. ಸೊ ಆಗಿನ ಸಂದರ್ಭಕ್ಕೆ ಆ ಒಂದು ಸಂಬಂಧದಿಂದ ನೀವು ದೂರ ಇರಬೇಕು ಅಂತಂದ್ರೆ ಆಗಿನ ಸಂದರ್ಭದಲ್ಲಿ ಆ ವಿಚಾರಗಳನ್ನ ನಿಮ್ಮ ಮನಸ್ಸಿನಲ್ಲಿ ಬರಲಾರದ ಹಾಗೆ ನಿಮ್ಮ ಮನಸ್ಸಿನ ಮೇಲೆ ನೀವು ಹತೋಟಿಯನ್ನ ಸಾಧಿಸ್ಬೇಕು. ಸೊ ಆವಾಗ ಮಾತ್ರ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಆಮೇಲೆ ಯಾವುದೇ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇರೋದಿಲ್ಲ. ಆಮೇಲೆ ಮನಸ್ಸಿನಲ್ಲಿ ಚಂಚಲತೆ ಇರೋದಿಲ್ಲ. ಓದೋದಕ್ಕೂ ಕೂಡ ನಿಮಗೆ ಸಾಧ್ಯವಾಗತ್ತೆ. ಸೊ ಹಾಗೆ ಮಾಡ್ಬೇಕಾದ್ರೆ ನೀವು ಏನ್ ಮಾಡ್ಬೇಕು? ಸೊ ನಿಮ್ಮ ಮನಸ್ಸನ್ನ ಏಕಾಗ್ರತೆಯಲ್ಲಿ ನೀವು ಇಟ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ನೀರಿನಂತೆ ನಿಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸ್ಬೇಕಾದ್ರೆ ಏನ್ ಮಾಡ್ಬೇಕು, ಹೌದಾ? ಸೊ ಫ್ರೆಂಡ್ಸ್, ನೀವು ನಿಮ್ಮ ಮನಸ್ಸಿನ ಏಕಾಗ್ರತೆಯನ್ನ ಸಾಧಿಸ್ಬೇಕಾದ್ರೆ ಅದಕ್ಕಿರ್ತಕ್ಕಂಥ ಒಂದು ಏಕೈಕ ಅಸ್ತ್ರ ಏನು ಅಂತಂದ್ರೆ ಮೆಡಿಟೇಷನ್, ಹೌದಾ? ಸೊ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ನೀವು ಏಕಾಗ್ರತೆಯನ್ನ ಸಾಧಿಸಬಹುದು. ಬೇರೆ ಬೇರೆ ವಿಚಾರಗಳು ನಿಮಗೆ ಬರಲಾರದಂತೆ ಆಗಿನ ಸಂದರ್ಭಕ್ಕೆ ಅವುಗಳನ್ನ ತಡೆದು ಹಿಡಿಬಹುದು, ಹೌದಾ? ಸೊ ವಿಚಾರಗಳೇ ಯಾವುದು ಬರೋದೇ ಬೇಡ ಸರ್, ನನಗೆ ನನಗಾಗೋದೇ ಇಲ್ಲ, ಆ ತರ ವಿಚಾರಗಳೇ ಬರ್ಲಾರ್ದಂತೆ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿಬಿಡೋಣ ಅಂತಂದ್ರೆ ಆಗೋದಿಲ್ಲ. ಜೀವನ ಅಂತಂದ್ರೆ ಬೇರೆ ಬೇರೆ ವಿಚಾರಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆಮೇಲೆ ನಿಮಗೆ ವಿಚಾರಗಳು ಬರ್ತವೆ ಅಂತ ತಿಳ್ಕೊಂಡು ನೀವು ಮನೆಯಲ್ಲಿ ಇರ್ತಕ್ಕಂಥ ಹೆಂಡತಿನ ಬಿಡಕ್ಕಾಗೋದಿಲ್ಲ, ಹೆಂಡತಿ ಇದ್ದವಳು ಗಂಡನ್ ಬಿಡಕ್ಕಾಗೋದಿಲ್ಲ. ಸೊ ಆ ವಿಚಾರಗಳನ್ನ ತಡೆ ಹಿಡಿಯೋದು, ಆಗಿನ ಸಂದರ್ಭಕ್ಕೆ ತಡೆ ಹಿಡಿತಕ್ಕಂಥ ತಂತ್ರವನ್ನು ಅನುಸರಿಸಬೇಕು ಅಷ್ಟೇ. ಸೊ ಅದಕ್ಕೆ ನೀವು ಅನುಸರಿಸಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ, ಸೊ ನಿಮ್ಮ ಒಂದು ಮೆಡಿಟೇಷನ್ನಿನ ಒಂದು ಅಸ್ತ್ರವನ್ನ ಬಳಸಿ ಆಗಿನ ಸಂದರ್ಭಕ್ಕೆ ಅವುಗಳನ್ನ ಬರೋದನ್ನ ತಡೆ ಹಿಡಿಬಹುದು. ಸೊ ಹೇಗೆ? ಸೊ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಗಳನ್ನ ತಡೆ ಹಿಡಿಬೇಕು ಅಂತಂದ್ರೆ ನೀವು ಆಗಿನ ಸಂದರ್ಭದಲ್ಲಿ ಅಥವಾ ದಿನ ಒಂದು ಇಪ್ಪತ್ತು ನಿಮಿಷ ಉಸಿರಾಟದ ಮೇಲೆ ಗಮನವನ್ನ ಕೊಟ್ಟು ನಿಮ್ಮ ಉಸಿರು ಎಷ್ಟು ಚೆನ್ನಾಗಿ ಒಳಗಡೆ ಹೋಗ್ತಾ ಇದೆ, ಆಮೇಲೆ ಉಸಿರು ಹೊರಗೆ ನಾನು ಹೇಗೆ ಬಿಡ್ತಾ ಇದ್ದೀನಿ, ಹೀಗೆ ಇದನ್ನ ಎರಡನ್ನೂ ಕೂಡ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಅಂದ್ರೆ ನಿಮ್ಮ ಗಮನ ಉಸಿರಿನ ಮೇಲೆ ಕೇಂದ್ರೀಕರಿಸುವುದೇ ಧ್ಯಾನ, ಹೌದಾ? ಸೊ ಉಸಿರಾಟ ಚೆನ್ನಾಗಿ ಒಳಗೆ ಹೋಗೋದು ಮತ್ತು ಹೊರಗಡೆ ಬರೋದು ಅಂದ್ರೆ ಗಮನ ಕೊಡ್ತಾ ಇದ್ದೀರಿ ಅಂತಂದ್ರೆ ಅದ್ರ ಸಲುವಾಗಿನೇ ನೀವು ಸ್ಲೋ ಆಗಿ ಉಸಿರು ತಗೊಳ್ಳೋದು, ಸ್ಲೋ ಆಗಿ ಬಿಡೋದು ಅಂತಲ್ಲ. ಕಾಮನ್ ಆಗಿ ನೀವೇನು ಉಸಿರಾಡ್ತಾ ಇದ್ರೆ ಹಾಗೆ ಉಸಿರಾಡ್ತಾ ಇರ್ಬೇಕು. ಬಟ್ ನಿಮ್ಮ ಗಮನ ಎಲ್ಲಿರ್ಬೇಕು ಅಂದ್ರೆ ಉಸಿರಾಟದ ಮೇಲೆ ಕೇಂದ್ರೀಕರಣ ಮಾಡೋದ್ರಿಂದ ನಿಮಗೆ ಅನ್ವಾಂಟೆಡ್ ವಿಚಾರಗಳು ಆಗಿನ ಸಂದರ್ಭಕ್ಕೆ ಡಿಸ್ಟರ್ಬ್ ಮಾಡ್ತಾ ಇರ್ತವೆ. ಸೊ ಅದನ್ನ ನೀವು ಓದೋ ಸಂದರ್ಭದಲ್ಲಿ ಸ್ಟಾಪ್ ಮಾಡಿ ಓದೋದನ್ನ ಮುಗಿಸಿ ಮತ್ತೆ ಯಾವ ವಿಚಾರವನ್ನು ನೀವು ಮಾಡಬೇಕು ಆ ಸಂದರ್ಭದಲ್ಲಿ ಆ ಒಂದು ವಿಚಾರವನ್ನ ಮಾಡತಕ್ಕಂತಹ ಒಂದು ಕಂಟ್ರೋಲಿಂಗ್ ಕೆಪಾಸಿಟಿ ನಿಮಗೆ ಬರುತ್ತೆ. ಹೌದಾ? ಆಮೇಲೆ ಕೆಲವೊಂದಿಷ್ಟು ವಿಚಾರಗಳಿರ್ತವೆ. ಏನು ಅಂತಂದ್ರೆ ಲೈಫಲ್ಲಿ ನಡೆದು ಹೋಗಿರ್ತಕ್ಕಂಥ ಕೆಟ್ಟ ಕಹಿ ಘಟನೆಗಳು ಮೇಲಿಂದ ಮೇಲೆ ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇರ್ತವೆ. ಸೊ ಅವುಗಳು ಮೇಲಿಂದ ಮೇಲೆ ನಿಮಗೆ ಕೆನಕಿ ಕೆನಕಿ ನೆನಪಿನ ಆಳದಿಂದ ಹೊರಗಡೆ ಬಂದು ನಿಮ್ಮನ್ನ ಡಿಸ್ಟರ್ಬ್ ಮಾಡೋದು, ನಿಮ್ಮನ್ನ ಡಿಪ್ರೆಸ್ ಮಾಡೋದು, ನಿಮ್ಮನ್ನ ಚಂಚಲಿತರನ್ನಾಗಿ ಮಾಡತಕ್ಕಂಥ ಕೆಲಸವನ್ನ ಆ ಒಂದು ಹಳೆಯ ಕೆಟ್ಟ ಕಹಿ ನೆನಪುಗಳು ನಿಮ್ಮನ್ನ ಮಾಡ್ತಾ ಇರ್ತವೆ. ಸೊ ಅದಕ್ಕೆ ಎಷ್ಟೋ ಜನ ಡಿಪ್ರೆಷನ್ ಒಳಗಾಗ್ತಾರೆ. ಸೊ ಅವುಗಳನ್ನ ಹೇಗೆ ತಡೆ ಹಿಡಿಬೇಕು, ಅದಕ್ಕೆ ಒಂದು ಪ್ರೊಸೆಸ್ ಇದೆ ಯೋಗಾಸನದಲ್ಲಿ. ಏನು ಅಂತಂದ್ರೆ ಕ್ಲೀನ್ಸಿಂಗ್ ಪ್ರೊಸೆಸ್, ಅಂದ್ರೆ ಮೆಡಿಟೇಷನ್ ಇನ್ನೊಂದು ಭಾಗ ಅದು. ಆ ಕ್ಲೀನ್ಸಿಂಗ್ ಪ್ರೊಸೆಸ್ ಅನ್ನ ಹೇಗ್ ಮಾಡೋದು ಅಂತಂದ್ರೆ ನೀವು ಪದ್ಮಾಸನದಲ್ಲಿ ಅಥವಾ ಸಾಮಾನ್ಯವಾಗಿ ಏನು ಚಕ್ಕಂಬಕ್ಕಳಿ ಹಾಕೊಂಡು ನಾವು ಕೂತ್ಕೊಳ್ತೀವಿ. ಸೊ ಆ ಒಂದು ಪದ್ಧತಿಯಲ್ಲಿ ಕುಳಿತುಕೊಂಡು ಸೊ ನಿಮ್ಮ ಕಣ್ಣನ್ನ ಮುಚ್ಚಿ ಆರಾಮಾಗಿ ಧ್ಯಾನಾಸಕ್ತರಾಗಿ ಬುದ್ಧನ ಚಿತ್ರ ಇರುತ್ತಲ್ಲ, ಆ ಬುದ್ಧನ ಚಿತ್ರದ ತರ ನೀವು ಕೂತ್ಕೊಂಡು ನೀವು ಒಂದು ಇಪ್ಪತ್ತೈದು ನಿಮಿಷದವರೆಗೂ ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಿಕೊಂಡು ಆ ಒಂದು ಕುಂತಂತ ಸ್ಥಿತಿಯಲ್ಲಿ ನೀವು ಉಸಿರಾಟದ ಮೇಲೆ ಗಮನ ಕೊಡಕ್ ಹೋಗ್ಬೇಡಿ. ಆಮೇಲೆ ನಿಮ್ಮ ತಲೆಯಲ್ಲಿ ಬರ್ತಕ್ಕಂಥ ಸಾವಿರಾರು ವಿಚಾರಗಳು ಒಮ್ಮೆಲೆ ನಿಮ್ಮ ಮನಸ್ಸಿನಲ್ಲಿ ಆವರಿಸ್ಕೊಂಡು ಬಿಟ್ಟಿರ್ತವೆ. ಅವು ಯಾವ ರೀತಿ ನೀವು ಕುಳಿತಾಗ ಡಿಸ್ಟರ್ಬ್ ಮಾಡ್ತವೆ ಅಂತಂದ್ರೆ, ನಾನು ಎದ್ದು ಬಿಡ್ಲೇನಪ್ಪ ಈಗ ಸದ್ಯಕ್ಕೆ ಈ ಒಂದು ಧ್ಯಾನವನ್ನು ಮಾಡೋದ್ ಬಿಟ್ಟು ಅಂತಕ್ಕಂಥ ಒಂದು ಭಾವನೆ ಬರುತ್ತೆ. ಸೊ ಇದಕ್ಕೆ ನಾನು ಧ್ಯಾನ ಅಂತ ಹೆಸರಿಡೋದಿಲ್ಲ. ಧ್ಯಾನ ಅಂತ ಎದಕ್ಕೆ ಹೆಸರಿಡ್ತೀವಿ ಅಂತಂದ್ರೆ ಕೇವಲ ಉಸಿರಾಟದ ಮೇಲೆ ಮಾತ್ರ ಗಮನ ಕೊಡೋದಕ್ಕೆ ಧ್ಯಾನ ಅಂತ ಕರಿತೀವಿ. ಸೊ ಇದು ಧ್ಯಾನದಲ್ಲಿ ಡಿಫರೆಂಟ್ ಟೈಪ್, ಇದು ಕ್ಲೀನ್ಸಿಂಗ್ ಪ್ರೊಸೆಸ್. ಸೊ ಇದರಲ್ಲಿ ಹೇಗಿರುತ್ತೆ ಅಂತಂದ್ರೆ ನೀವು ಸುಮ್ಮನೆ ಕುತ್ಕೊಳ್ಳೋದು. ಸೊ ನಿಮ್ಮ ಮೈಂಡ್ ಅಲ್ಲಿ ನೂರಾ ಎಂಟು ವಿಚಾರಗಳು ತಲೆಯಲ್ಲಿ ಓಡಾಡ್ತಾ ಇರ್ತವೆ. ಸೊ ಅವಾಗ ಮಧ್ಯದಲ್ಲಿ ನಿಮ್ಗೆ ಏನಾಗತ್ತೆ ಅಂತಂದ್ರೆ ಈ ಐದು ನಿಮಿಷ ಆಗೋ ತಕ್ಷಣವೇ ನಾನು ಎದ್ದು ಬಿಡ್ತೀನಿ ಈಗ ಅಂತ ಒಂದು ಭಾವನೆ ಬರುತ್ತೆ. ಬಟ್ ಆ ಏಳತಕ್ಕಂತ ಒಂದು ಆ ಭಾವನೆಯನ್ನ ಬಿಟ್ಟು ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಿ ಸುಮ್ಮನೆ ಕೂತ್ಕೊಂಡ್ಬಿಡೋದು. ಅಂದ್ರೆ ಆ ಬರ್ತಕ್ಕಂತ ಎಲ್ಲ ನಿಮ್ ತಲೆಯಲ್ಲಿರುವ ವಿಚಾರಗಳನ್ನ ತಡೆ ಹಿಡಿಯುವ ಹಾಗಿಲ್ಲ, ಆಮೇಲೆ ಅವುಗಳನ್ನ ಕಂ ಕಂಟಿನ್ಯೂ ನೋಡಂಗೂ ಇಲ್ಲ. ಒಟ್ಟು ನೀವು ಸುಮ್ಮನೆ ಕೂತ್ಕೊಳ್ಳೋದು. ಆ ಸುಮ್ಮನೆ ಕೂತ್ಕೊಂಡಾಗ ನೂರ ಎಂಟು ವಿಚಾರಗಳು ಬರೋದು ಹೋಗೋದು ಬರೋದು ಹೋಗೋದು ಮಾಡಿ ಕೊನೆಗೆ ವಿಚಾರಗಳು ನಿಯಂತ್ರಣಕ್ಕೆ ಬರ್ತಾವ. ಆಮೇಲೆ ನಿಮ್ಮ ಮನಸ್ಸು ಶಾಂತತೆಯನ್ನು ಮುಟ್ಟತಕ್ಕಂತ ಒಂದು ಹಂತವನ್ನು ತಲುಪತ್ತ. ಯಾವುದು ಅಂದ್ರೆ ನಿಮ್ಮ ತಲೆಯಲ್ಲಿ ನೂರಾರು ವಿಚಾರಗಳು ಬರೋದು ಹೋಗೋದು ಮಾಡಿ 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 ಕೊನೆಗೆ ಯಾವುದೂ ವಿಚಾರ ಬರದೇ ಇರ್ತಕ್ಕಂಥ ಒಂದು ಸ್ಥಿತಿಯನ್ನು ತಲುಪ್ತೀರಿ ನೀವು. ಯಾವಾಗ? ಇಪ್ಪತ್ತೈದನೇ ನಿಮಿಷಕ್ಕೆ. ಸೊ ಆ ಒಂದು ಸ್ಥಿತಿಯನ್ನು ತಲುಪಿದಾಗ ನಿಮ್ಮ ತಲೆಯಲ್ಲಿ ಇರ್ತಕ್ಕಂಥ ಆ ವಿಚಾರಗಳು ಬಂದು ಬಂದು ನಿಮ್ಮ ನಿಮ್ಮ ಒಂದು ತಲೆಯಿಂದ ತನ್ನಿಂದ ತಾನೇ ಹೊರಗಡೆ ಹೋಗ್ತಾ ಇವೆ ಅಂತ ಅರ್ಥ. ಅದಕ್ಕೆ ಅದು ನಿಮ್ಮ ತಲೆಯಿಂದ ಕ್ಲೀನ್ ಆಗ್ತಾ ಇವೆ ಅಂತ ಅರ್ಥ. ಅಂದ್ರೆ ನಿಮ್ಮ ತಲೆಯಲ್ಲಿ ಇರ್ತಕ್ಕಂಥ ನೀರನ್ನ ನೀವು ಪ್ಯೂರಿಫೈ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಅಂದ್ರೆ ಹೊರಗಡೆ ನಾವು ಹೇಗೆ ನೀರನ್ನ ಫಿಲ್ಟರ್ ನಲ್ಲಿ ಹಾಕಿ ಪ್ಯೂರಿಫೈ ಮಾಡ್ತೀವಿ, ಹಾಗ ಕ್ಲೀನ್ಸಿಂಗ್ ಪ್ರೊಸೆಸ್ ಅಲ್ಲಿ ನೀವು ಸುಮ್ಮನೆ ಕೂತ್ಕೊಂಡ್ರೆ ಸಾಕು, ನಿಮ್ ತಲೆಯಲ್ಲಿ ಇರ್ತಕ್ಕಂಥ ಹೊಲಸು ವಿಚಾರಗಳು ಬಂದು ಬಂದು ಹೊರಗಡೆ ಹೋಗಿ ಅದು ಮೈಂಡ್ ಶಾಂತ ಆಗತ್ತೆ. ಸೊ ಆ ಹಂತವನ್ನು ತಲುಪಿದಾಗ ನೀವು ನಿರಂತರ ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಮನಸ್ಸಿನ ಮೇಲೆ ನೀವು ಕಂಟ್ರೋಲ್ ನ ಸಾಧಿಸಬಹುದು. ಹೌದಾ? ಸೊ ಅನ್ವಾಂಟೆಡ್ ಥಾಟ್ಸ್ ಅಂತ ತಿಳ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರ ಜೊತೆ ಪ್ರೀತಿ ನೆಮ್ಮದಿಯಿಂದ ಇರ್ತಕ್ಕಂಥ ಸಂಬಂಧಗಳನ್ನೇ ಕಳಚ್ಕೊಂಡ್ ಬಿಡ್ಬೇಕು, ಇಡೀ ಫ್ಯಾಮಿಲಿ ಬಂಧನದಿಂದ ಹೊರಗೆ ಬಂದ್ ಬಿಡ್ಬೇಕು, ಅಥವಾ ನೀವು ಇನ್ಯಾರ್ದ ಜೊತೆ ಪ್ರೀತಿಯ ಪ್ರೇಮ ಸಂಬಂಧಗಳನ್ನ ಇಟ್ಕೊಂಡ್ರೆ ಆ ಎಲ್ಲ ಸಂಬಂಧಗಳನ್ನೇ ಹೊರಗೆ ಬಂದ್ಬಿಡ್ಬೇಕು, ಆ ರೀತಿ ಅಲ್ಲ. ಸೊ ಅವೆಲ್ಲ ಸಂಬಂಧಗಳ ಸಂದರ್ಭದಲ್ಲಿ ಸಂಬಂಧ, ಉಳಿದ ಸಂದರ್ಭದಲ್ಲಿ ನಿಮ್ಮ ಕೆಲಸವನ್ನು ನೀವು ಮಾಡತಕ್ಕಂಥ ಮನಸ್ಸಿನ ಸ್ಥಿತಿಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದೇ ಈ ಧ್ಯಾನದ ಉದ್ದೇಶ. ಹೌದಾ? ಸೊ ನಿಮ್ಮ ಮನಸ್ಸನ್ನ ನಿಯಂತ್ರಣ ಮಾಡಿ, ನಿಯಂತ್ರಣ ಮಾಡುವುದರ ಮೂಲಕ ನಿಮ್ಮ ಜೀವನದಲ್ಲಿ ಸಾಧನೆಯನ್ನ ಮಾಡಿ. ಸಾಧನೆಗೆ ಬೇಕಾಗಿರ್ತಕ್ಕಂಥದ್ದು ಗಟ್ಟಿಯಾಗಿರ್ತಕ್ಕಂಥ ಮನಸ್ಸು, ದೃಢವಾಗಿರ್ತಕ್ಕಂಥ ಮನಸ್ಸು, ಶುದ್ಧವಾಗಿರ್ತಕ್ಕಂಥ ಮನಸ್ಸು. ಸೊ ಇವುಗಳನ್ನ ಸಾಧಿಸಬೇಕು ಅಂತಂದ್ರೆ ಒಂದು ಉಸಿರಾಟದ ಮೇಲೆ ಗಮನ ಕೊಟ್ಟು ಧ್ಯಾನ ಮಾಡಿ, ಆಮೇಲೆ ಇನ್ನೊಂದು ಸುಮ್ಮನೆ ಕೂತಲ್ಲೇ ಕುಳಿತುಕೊಂಡು ನಿಮ್ಮ ವಿಚಾರಗಳನ್ನ ಬರೋದು ಹೋಗೋದು ಮಾಡಿ ತಾನೇ ಹೊರಗೆ ಹೋಗ್ತಕ್ಕಂಥ ಕ್ಲೀನ್ಸಿಂಗ್ ಪ್ರೊಸೆಸ್ ಅನ್ನ ಪ್ರಾಕ್ಟೀಸ್ ಮಾಡಿ. ಇವೆರಡನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಸೊ ನೀವು ಒಂದು ಒಳ್ಳೆಯ ವ್ಯಕ್ತಿತ್ವವಾಗಿ ರೂಪ ಆಗ್ತೀರಿ, ಅಂದ್ರೆ ಪರಿಶುದ್ಧವಾಗಿರ್ತಕ್ಕಂಥ ನೀರಾಗಿ ಪರಿವರ್ತನೆ ಆಗ್ತೀರಿ, ಕುಡಿಯೋಕೆ ಯೋಗ್ಯವಾಗ್ತೀರಿ. ಸೊ ಜೀವನದಲ್ಲಿ ಏನಾದ್ರೂ ಸಾಧನೆಯನ್ನು ಮಾಡ್ತೀರಿ. ಸೊ ಇದರ ಜೊತೆಗೆ ನಾನು ನಮ್ಮ ಹತ್ರ ಕೆ ಎಸ್ ಐ ಎಸ್ ಗೆ ಕೋಚಿಂಗ್ ತಗೊಳ್ತಕ್ಕಂಥ ಆನ್ಲೈನ್ ವಿದ್ಯಾರ್ಥಿಗಳಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಯಾರೆಲ್ಲ ನೀವು ಆನ್ಲೈನ್ ಕೋಚಿಂಗ್ ಸೇರೋಕ್ ಬಯಸ್ತಾ ಇದ್ದೀರೋ, ಸೊ ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ ಆಲ್ಮೋಸ್ಟ್ ಈಗ ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹಂಡ್ರೆಡ್ ರೀಚ್ ಆಗ್ತಾ ಇದೆ. ಸೊ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಯಾವ ರೀತಿ ಅಂತಂದ್ರೆ ತಗೋಬೇಕೋ ತಗೋಬಾರ್ದು, ಬಹಳಷ್ಟು ಹುಮ್ಮಸ್ಸಿನಿಂದ ಫಸ್ಟ್ ಫುಲ್ ಎನ್ಕ್ವೈರಿ ಮಾಡೋದು, ಸೊ ನಾವು ಎಂಟ್ರೆನ್ಸ್ ಆಗೇ ಬಿಡ್ತೀವಿ ಅನ್ನೋ ತರ ಬಿಹೇವ್ ಮಾಡೋದು. ಸೊ ಆ ರೀತಿಯ ಮನಸ್ಥಿತಿಯ ವಿದ್ಯಾರ್ಥಿಗಳು ದಯವಿಟ್ಟು ನಮ್ಮ ಹತ್ರ ಅಡ್ಮಿಷನ್ ತಗೊಳಕ್ ಹೋಗ್ಬೇಡಿ. ನಾವು ಅಂಥವ್ರಿಗೆ ಅಡ್ಮಿಷನ್ ಕೊಡೋದಕ್ಕೂ ಇಷ್ಟಪಡೋದಿಲ್ಲ. ಯಾಕಂತಂದ್ರೆ ದೃಢ ನಿರ್ಧಾರ ಯಾವ ಮನಸ್ಸಿನಲ್ಲಿ ಇಲ್ಲವೋ ಅಂತ ವಿದ್ಯಾರ್ಥಿಗಳಿಗೆ ನಾವು ತರಬೇತಿ ಕೊಟ್ಟು ಕೊಟ್ಟು ಕೂಡ ಅಪ್ರಯೋಜಕ. ಯಾಕಂದ್ರೆ ಅವ್ರು ನಾಳೆ ಸೆಲೆಕ್ಟ್ ಆಗೋದಿಲ್ಲ. ಅಂತವರು ಸೆಲೆಕ್ಟ್ ಆಗ್ಬೇಕು ಅಂದ್ರೆ ನನಗೆ ಬೇಕಾಗಿರ್ತಕ್ಕಂಥದ್ದು ದೃಢ ಮನಸ್ಥಿತಿ ಇರ್ತಕ್ಕಂಥ ನೂರೇ ನೂರು ವಿದ್ಯಾರ್ಥಿಗಳು ಸಾಕು. ಅದರಲ್ಲಿ ನಾನು ಅರವತ್ತೆಪ್ಪತ್ತು ವಿದ್ಯಾರ್ಥಿಗಳನ್ನ ನಾವು ಸಿದ್ಧಗೊಳಿಸಬಹುದು. ಮನಸ್ಸಿನ ಸ್ಥಿತಿ ದೃಢವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಜೊತೆ ಬನ್ನಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಯ್ತು ಅಂತ ನಾನು ಅನ್ಕೊಂತೇನೆ. ಸೊ ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಇದನ್ನ ಲೈಕ್ ಮಾಡಿ ಮತ್ತು ಕೊನೆಗೆ ನಿಮ್ಮ ಒಪಿನಿಯನ್ ಅನ್ನ ಕಮೆಂಟ್ ಮಾಡಿ. ಮಿಸ್ ಮಾಡದೆ ನಿಮ್ಮ ಬೇರೆ ಫ್ರೆಂಡ್ಸ್ಗಳಿಗೂ ಇದು ಅನುಕೂಲ ಆಗಲಿ, ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you, thank you so much.